ಹುಸೂರ್ ಕಣದಾಗ ಯಾವ ಫಸ್ಟ್, ಸೆಕೆಂಡ್, ಥರ್ಡ್ ಆಗ್ಯಾವ, ಫೋರ್ತ್ ಆಗ್ಯಾವ್ರಿ. ವಿಡಿಯೋ ಮಾಡ್ತೀನಿ ನೋಡ್ರಿ. ಫಸ್ಟ್ ಭೀಮಾ ತೀರದ ಹುಲಿ,
ಬಿಲ್ಕುಂದಿ ಸುನಾಮಿ ಮೂರನೇ ಬಹುಮಾನ.
ಸೆಕೆಂಡ್ರಿ ಕುಬ್ಕಡ್ಡಿ ದಾದಾ. 3 ನಂಬರ ಬಿಲ್ಕುಂದಿ ಸುನಾಮಿ ರೀ. ಮರಿ ಸುನಾಮಿ ಐತ್ರಿ, ಅದ ಇಲ್ರಿ ಇಲ್ಲಿ. 5 ನಂಬರ್ ಇದು ನಿಡಗುಂದಿದ ಐತಿ ಹೆಸರ ಅಂತ. 4 ನಂಬರ ಮರಿ ಸುನಾಮಿ, 5 ನಂಬರ ನಿಡಗುಂದಿದ್ರಿ, 6 ನಂಬರ ಫೈಟರ್ ದಾದ, 7 ನಂಬರ ಇದು ಪುಂಚನೂರು. ಎರಡನೇ ಬಹುಮಾನ ಜೈ ಶ್ರೀರಾಮ್ ಕುಬ್ಕಡ್ಡಿ. ಪರ್ಸುನ 4 ನಂಬರ್ ಆಗ್ಯಾನ.
ಎರಡನೇ ಬಹುಮಾನ ಜೈ ಶ್ರೀರಾಮ್ ಕುಬ್ಕಡ್ಡಿ.
ಎರಡನೇ ಬಹುಮಾನ ಜೈ ಶ್ರೀರಾಮ್ ಕುಬ್ಕಡ್ಡಿ. ಫಸ್ಟ್ ರೀ ಭೀಮಾ ತೀರದ ಹುಲಿ.
ಓ ಬರ್ರಿ ಸರ್, ಬರ್ರಿ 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 ಏ ಬರ್ರಿ.
ಪ್ರಥಮ ಬಹುಮಾನ ಭೀಮಾ ತೀರದ ಹುಲಿ.
ಫಸ್ಟ್ ರೀ ಭೀಮಾ ತೀರದ ಹುಲಿ. ಫಸ್ಟ್ನೇ ಪ್ರೈಸ್ HF deluxe.
ಪ್ರಥಮ ಬಹುಮಾನ ಭೀಮಾ ತೀರದ ಹುಲಿ.
ಭೀಮಾ ತೀರದ ಹುಲಿ ಫಸ್ಟ್ ಆಗೈತ್ರಿ. ಅಂತ ಕುಬ್ಕಡ್ಡಿದ್ರಿ ಸೆಕೆಂಡ. ಭೀಮಾ ತೀರದ ಹುಲಿ ಸೆಕೆಂಡ್ ಕುಬ್ಕಡ್ಡಿ ದಾದಾ.